ಈಗ ಹೇಗಿದೆಯಾ ಸೌಮ್ಯ?
ನನಗೇನ್ರಿ, ತುಂಬ ಚೆನ್ನಾಗಿದ್ದೀನಿ. ನೀವು ರೂಪ ಇಷ್ಟೊಂದೆಲ್ಲ ನೋಡ್ಕೊಂಡಿರ್ಬೇಕಾದ್ರೆ ನಾನು ಯಾಕೆ ಚೆನ್ನಾಗಿರಲ್ಲ ಹೇಳಿ? ಅದು ಅಲ್ಲದೆ ಇಲ್ಲೇ ಹಾಸ್ಪಿಟಲಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾರಲ್ವ, ನಾನೀಗ ಹುಷಾರಾಗಿದ್ದೀನಿ ಕಣ್ರಿ.
ಎಲ್ಲಿ ಹುಷಾರಾಗಿದೆಯಾ? ಒಂದು ವಾರದಿಂದ ಬೆಡ್ ಮೇಲೆ ಮಲ್ಕೊಂಡಿದ್ದವಳು ಈಗಿನ್ನೂ ಎದ್ದು ಕೂತ್ ಕುಂಡ್ರಸೋಕ್ಕೆ ಹೇಳಿದ್ದಾರೆ, ಈಗಿನ್ನೂ ಕುತ್ಕೋತಾ ಇದೆಯಾ? ಆವಾಗ ಏನು ಎದ್ದು ಓಡೋಗಳ ಥರ ಹೇಳ್ತಿದ್ದಾಳೆ, ನಾನು ಹುಷಾರಾಗಿದ್ದೀನಿ ಕಣ್ರೀ ಅಂತ.
ಅಲ್ಲ ರೀ, ಇಷ್ಟು ದಿನ ನಡೆಯೋಕ್ಕೂ ಆಗದೆ ಇರೋ ಸ್ಥಿತಿಲಿ ಇದ್ದವಳು ಇವತ್ತು ಎದ್ದು ಕುತ್ಕೊಂಡಿದ್ದೀನಿ. ಇದಕ್ಕೆಲ್ಲ ನೀವೇ ಅಲ್ವಾ ಕಾರಣ? ಮುಂದೊಂದು ದಿನ ಓಡೋಗ್ತೀನಿ, ಅದನ್ನು ನೀವು ನೋಡುವಿರಂತೆ.
ಅದಕ್ಕೋಸ್ಕರನೇ ಅಲ್ವಾ ನಾನು ಕಾಯ್ತಿರೋದು, ನೀನು ಯಾವಾಗ ಯಾವಾಗ ಹುಷಾರಾಗ್ತೀಯಾ ಅಂತ.
ಇನ್ನು ಯಾವಾಗ ಪುನಿ ನನ್ನನ್ನು ಊರಿಗೆ ಕರ್ಕೊಂಡು ಹೋಗ್ತೀಯಾ? ನಾನು ಎಲ್ಲರನ್ನೂ ನೋಡಬೇಕು. ಅತ್ತೆ, ಮಾವ, ಅಮ್ಮ, ಅಪ್ಪ, ಗಂಗಾ ಅತ್ತಿಗೆ, ಚೋಟು ಹೆಂಗಿದಾನೋ ಏನೋ, ಅವನು ನೋಡಿ ಎಷ್ಟೊಂದು ದಿನ ಆಗಿದೆ. ನಾವು ಇಲ್ಲಿಗೆ ಬಂದು ಎಷ್ಟು ದಿನ ಆಯಿತು ಪುನಿ?
ಇವಾಗೆಲ್ಲ ಅದ್ಯಾಕೆ, ಎಷ್ಟು ದಿನನಾದರೂ ಆಗಲಿ.
ಹೇಳು ಪುನಿ, ನನಗೆ ಫಸ್ಟ್ ಬಂದು ಒಂದು ಎರಡು ತಿಂಗಳು ಅಷ್ಟೇ ನೆನಪಿರೋದು, ಆಮೇಲೆ ನನಗೇನು ನೆನಪಿಲ್ಲ. ಹೇಳು ಪುನಿ, ಎಷ್ಟು ದಿನ ಆಯಿತು ನಾವು ಇಲ್ಲಿಗೆ ಬಂದು?
ಹೇಳಿದ್ನಲ್ಲ, ಎರಡು ತಿಂಗಳೇ ಆಗಿರೋದು. ಏನೀಗ?
ನನಗೆ ಯಾಕೋ ಹಂಗೆ ಅನ್ನಿಸ್ತಿಲ್ಲ ಪುನಿ, ಎರಡು ತಿಂಗಳಂತ. ಒಂದ್ಸರಿ ಮೊಬೈಲ್ ಕೊಡಿಲಿ, ಅದರಲ್ಲಿ ಡೇಟು ಎಲ್ಲ ಇರುತ್ತಲ್ಲ, ನೋಡ್ತೀನಿ.
ನಿನಗೆ ಹೇಳಿದ್ರೆ ನನ್ನ ಮಾತು ಕೇಳಲ್ಲ ಅಲ್ವಾ? ಯಾವಾಗೂ ಹಠ ಮಾಡೋದೇ ಕಲ್ತ್ಕೋತೀಯ. ಒಂದು ಸ್ವಲ್ಪ ಹುಷಾರಾದರೆ ಸಾಕು, ಮುಂಚೆ ಥರ ಯಾವಾಗೂ ಹಠ ಮಾರಿ ಮೊಂಡಿ ನೀನು, ಮೊಂಡಿ ಅಂದರೆ ಮೊಂಡಿ, ಜಗಮೊಂಡಿ ಎಲ್ಲೋನು.
ನಾನು ಮೊಂಡಿ ಅಂತಾನೆ ಅನ್ಕೋ. ಏನೀಗ ಈ ನಾವು ಬಂದು ಇಲ್ಲಿಗೆ ಬಂದು ಎಷ್ಟು ದಿನ ಆಗುತ್ತೆ ಹೇಳ್ತೀಯೋ ಇಲ್ವೋ? ನಿನ್ನ ಮೊಬೈಲ್ ಕೊಡು, ನಾನು ಊರಿಗೆ ಫೋನ್ ಮಾಡ್ತೀನಿ.
ನೋಡು, ನಾವು ಇಲ್ಲಿಗೆ ಬಂದು ಒಂದು ವರ್ಷದ ಮೇಲೆ ಎಂಟು ತಿಂಗಳಾಗಿದೆ.
ಏನು ಅಷ್ಟೊಂದು ದಿನ ಆಗಿದೆಯಾ ಪುನಿ? ನಿಜ ಹೇಳ್ತಿದೀಯಾ ನೀನು?
ಹೌದು ಸೌಮ್ಯ, ಅದಕ್ಕೆ ನಾನು ಇದೆಲ್ಲ ಹೇಳಲ್ಲ ಅಂತ ಅಂದಿದ್ದು.
ಅಯ್ಯೋ ದೇವ್ರೆ, ಇಷ್ಟೊಂದು ದಿನದಿಂದ ಇಲ್ಲೇ ಇದ್ದೀರಾ, ನನಗೋಸ್ಕರ ಯಾಕೆ ಪುನಿ ಇಷ್ಟೊಂದೆಲ್ಲ ರಿಸ್ಕ್ ತಗೊಂಡೆ? ಊರಲ್ಲಿ ಎಲ್ಲರನ್ನೂ ಬಿಟ್ಟು, ಎಲ್ಲ ನಿನ್ನ ಬಿಸ್ನೆಸ್ಸು, ಊರಲ್ಲಿ ವ್ಯವಸಾಯ ಎಲ್ಲ ಬಿಟ್ಟು ಈ ನನ್ನೊಬ್ಳು ಪ್ರಾಣ ಕಾಪಾಡೋಕ್ಕೋಸ್ಕರ ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ಯಾ ಪುನಿ? ಹೋಗಿದ್ರು ಹೋಗ್ತಿತ್ತು ಯಾರ ಮನೆ ಜೀವ, ಅದನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಡ್ತಿದ್ಯಾ. ಎಷ್ಟು ದಿನದಿಂದ ಇಲ್ಲೇ ಇದ್ದೀರಾ ನೀನು ರೂಪ? ನಿಮ್ಮ ಪರ್ಸನಲ್ ಲೈಫ್ ಕೂಡ ಹಾಳು ಮಾಡಿಕೊಂಡು ನನಗೋಸ್ಕರ ಇಲ್ಲಿದ್ದು ಏನು ನನ್ನ ಜೀವ ಉಳಿಸ್ಲಿಲ್ಲ ಅಂದರೆ ಏನು ಬೇಕಿತ್ತು ಪುನಿ ನಿನ್ಗಿದೆಲ್ಲ? ಹತ್ತತ್ರ ಎರಡು ವರ್ಷದಿಂದ ಇಲ್ಲಿದೆಯಲ್ಲ, ಹಾಂ, ಊರ ಕಡೆ ಏನು, ಇಲ್ಲಿನ ಖರ್ಚು ಏನು, ಎಷ್ಟಾಗಿದೆ ಖರ್ಚು ಎಷ್ಟಾಗಿದೆ ಅಂತ ಹೇಳು ಪುನಿ.
ಹೌದೌದು, ಇಲ್ಲಿಗೆ ಒಂದೂವರೆ ವರ್ಷದಿಂದ ಇಲ್ಲಿದ್ದೀವಿ ಅಂತ ಹೇಳಿದ್ದಕ್ಕೇ ಇಷ್ಟೊಂದು ರಾದ್ಧಾಂತ ಮಾಡ್ತಿದ್ಯಾ? ಹೋದರೆ ಹೋಯ್ತು ಜೀವ ಅಂತೆ. ಆ ಜೀವ ಕಾಪಾಡ್ಕೊಳ್ಳೋಕ್ಕೆ ಎಷ್ಟು ಹಗಲು ರಾತ್ರಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಹಾಂ, ಏನೆಲ್ಲ ಮಾಡಿದ್ದೀನಿ ಅನ್ನೋದು ನನಗೆ ಗೊತ್ತು. ನಿನ್ನನ್ನು ಉಳಿಸ್ಕೋಬೇಕು ಅಂದರೆ ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆ ಅಲ್ವೇನೆ ನಿನ್ನನ್ನು ಉಳಿಸ್ಕೋತಿರೋದು. ದುಡ್ಡು ಇವತ್ತಿದ್ದರೆ ನಾಳೆ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ದುಡ್ಡನ್ನ ಯಾವಾಗ ಬೇಕಾದರೂ ದುಡಿಬೋದು, ಆದರೆ ಜೀವ ಕಳ್ಕೊಳ್ಳೋಕ್ಕಾಗುತ್ತಾ? ಒಂದು ವೇಳೆ ಗೊತ್ತಿದ್ದು ಅದೇಂಗೆ ಕಳ್ಕೊಳ್ಳೋಕ್ಕಾಗುತ್ತೆ? ಎಷ್ಟು ಏನೋ ನಂಗೆ ಗೊತ್ತಿಲ್ಲ. ನಿನ್ನನ್ನು ಉಳಿಸ್ಕೋಬೇಕು, ಯಾವುದಾದ್ರೂ ಒಂದು ಸಣ್ಣ ಹೋಪ್ ಸಿಕ್ಕಿದ್ರೆ ಸಾಕು ಅಂತ ಇಷ್ಟು ದೂರ ಬಂದೆ. ಏನೋ ಕಷ್ಟಪಟ್ಟೆ, ಇವತ್ತು ಚೆನ್ನಾಗಿದೆಯಾ, ಮತ್ತೆ ಹೋದ್ರೂ ಹೋಯ್ತು ಜೀವ ಅಂತೆ. ಈ ಥರ ಮಾತಾಡಿದ್ರೆ ನನಗೆ ತುಂಬ ಕೋಪ ಬರುತ್ತೆ ನೋಡು. ಈ ಥರ ಮಾತಾಡೋ ಮಾತು ಕೇಳೋಕೆ ನಾನು ಅಷ್ಟೊಂದು ಕಷ್ಟಪಟ್ಟು ನಿನ್ನನ್ನು ಉಳಿಸ್ಕೊಂಡಿದ್ದು.
ಆಗಲ್ಲ ಪುನಿ, ನನಗೋಸ್ಕರ ಎಷ್ಟೆಲ್ಲ ಖರ್ಚು ಮಾಡಿರ್ತೀಯ ಹೇಳು? ಒಂದು ವರ್ಷದಿಂದ ಒಂದೂವರೆ ವರ್ಷ ಎರಡು ವರ್ಷದಿಂದ ಇಲ್ಲಿದ್ದೀರಾ ಅಂದರೆ ಎಷ್ಟೆಲ್ಲ ಖರ್ಚಾಗುತ್ತೆ ನಂಗೆ ಗೊತ್ತಾಗಲ್ವಾ? ಇಷ್ಟು ದೂರ ಕರ್ಕೊಂಬಂದು ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿರ್ತೀರ. ಅದರಲ್ಲೂ ಇಲ್ಲೇ ಇರೋಕ್ಕೋಸ್ಕರ ಈ ರೂಮ್ ಥರ ಇರೋ ಮನೆ ಥರನೇ ಇದೆ ಈ ಹಾಸ್ಪಿಟಲಲ್ಲಿ. ಎರಡು ರೂಮ್ ಇದಾವೆ ಇದ್ರೊಳಗಡೆ. ಹಾಂ, ನಾ ಇನ್ನೊಂದು ರೂಮು ಇನ್ನೊಂದು ರೂಮು ಪರ್ಸನಲ್ ರೂಮ್ ಅಂತ. ಅದರಲ್ಲಿ ಎಲ್ಲ ಬಾತ್ರೂಮ್ಸ್ ಎಲ್ಲ ಇರೋದು ನನಗೆಲ್ಲ ಗೊತ್ತು. ಈ ಥರದ್ದು ಒಂದು ರೂಮ್ ಕೊಡಬೇಕಂದ್ರೆ ಎಷ್ಟೊಂದು ತಗೋತಾರೆ, ಎಷ್ಟು ಚಾರ್ಜ್ ಮಾಡ್ತಾರೆ ಈ ಹಾಸ್ಪಿಟ್ಲುಗಳಿಗೆ. ಅಂಥದ್ದನ್ನು ಅಂಥ ರೂಮ್ನೇ ಪರ್ಚೇಸ್ ಮಾಡಿದ್ರ ನೀವು ಎಷ್ಟು ಖರ್ಚಾಗಿರುತ್ತೆ? ಇದಕ್ಕೆಲ್ಲ ಎಲ್ಲಿಂದ ಬಂತು ದುಡ್ಡು ಹೇಳು ಪುನಿ? ಹೋಗ್ಲಿ, ದುಡ್ಡಿನ ವಿಚಾರ ಹೇಳಿದ್ರೆ ನಿಂಗೆ ಕೋಪ ಬರುತ್ತೆ, ಅದು ಬಿಟ್ಟಾಕು. ನಿಮ್ಮಿಬ್ರು ಪರ್ಸನಲ್ ಲೈಫ್ನು ಹಾಳು ಮಾಡಿಕೊಂಡು ನನಗೋಸ್ಕರ ಇಲ್ಲಿ ಇರಲಿಲ್ಲ ಅಂದರೆ ಏನು ಹೇಳು? ರೂಪನ ಜೊತೆ ಚೆನ್ನಾಗಿರ್ಬೇಕು ಅಂತ ತಾನೇ ನಿನ್ನ ಮದುವೆ ಮಾಡಿಸಿದ್ದು. ಮತ್ತೆ ಇವಾಗ ನನ್ನ ಉಳಿಸ್ಕೊಂಡು ಮತ್ತೆ ಅತಂತ್ರ ಸ್ಥಿತಿ ಮಾಡ್ಕೊಳಕ ಯಾಕೆ ನನಗೆ ಈ ಥರ ಸ್ಥಿತಿ ತಂದೆ ಪುನಿ? ನನಗೆಲ್ಲ ಗೊತ್ತಿದ್ದೆ ತಾನೇ ನಿನ್ನನ್ನು ಅವಳ ಜೊತೆ ನಾನು ಮದುವೆ ಮಾಡಿಸಿದ್ದು.
ಏನೇ ಆವಾಗಿಂದ ಒಂದೇ ಸಮನೆ ಮಾತಾಡ್ತಿದ್ಯಾ? ಪರ್ಸನಲ್ ಲೈಫ್ ಹಾಳು ಮಾಡ್ಕೊಂಡಂತೆ. ಯಾವುದೇ ಪರ್ಸನಲ್ ಲೈಫು? ನೀನು ನನ್ನ ಹೆಂಡ್ತಿ ಅಲ್ವೇನೆ? ಇದು ನನ್ನ ಲೈಫ್ ಅಲ್ವೇನೆ? ಸುಮ್ಮನೆ ನನಗೆ ತಲೆ ತಿಕ್ಲಿಡ್ಸ್ಬೇಡ. ನಿನ್ಗೆ ಟೆನ್ಷನ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ಡಾಕ್ಟ್ರು ಹೇಳಿದ್ದಾರೆ. ಈಗ ಎದ್ದು ಕೂತ್ಕೊಂಡು ಒಂದು ವಾರ ಆದ ತಕ್ಷಣ ಈ ಥರ ಮಾತಾಡ್ತಿದ್ಯಲ್ಲ, ನಿನ್ಗೇನು ಹೇಳ್ಬೇಕಂತಲೇ ನನಗೆ ಗೊತ್ತಾಗ್ತಿಲ್ಲ. ನಿನ್ನ ಹತ್ರ ನಾನು ಮಾತಾಡ್ತಾ ಕೂತ್ಕೊಂಡ್ರೆ ನನಗೂ ನಿನಗೂ ಜಗಳ ಆಗಿ ಮತ್ತೆ ನೀನು ಬೆಡ್ ಮೇಲೆ ಹಂಗೆ ಪರ್ಮನೆಂಟಾಗಿ ಇರಬೇಕಾಗುತ್ತೆ ನೋಡು. ಸುಮ್ಮನೆ ನನಗೆ ಕೋಪ ಬರಿಸ್ಬೇಡ. ಅಷ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿ ನಿನ್ನ ಹತ್ರ ಮಾತಾಡೋಣ ಅಂತ ಬಂದೆ, ನನ್ನ ಮೂಡೆಲ್ಲ ನೀನು ಸ್ಪಾಯಲ್ ಮಾಡಿಬಿಟ್ಟೆ. ಸುಮ್ಮನೆ ಸಿಲ್ಲಿ ಸಿಲ್ಲಿ ಮಾತಾಡಿ ಎಲ್ಲ ನನಗೆ ಬೇಜಾರು ಮಾಡಿಸ್ತಿದ್ಯಾ. ಬರೀ ದುಡ್ಡು ಅದು ಇದು ಪರ್ಸನಲ್ ಲೈಫ್ ಅಂತೆ, ಪರ್ಸನಲ್ ಲೈಫು. ನಿನಗಿಂತೂ ಇನ್ನೆಲ್ಲೇ ಇದೆ ಪರ್ಸನಲ್ ಲೈಫು. ನಿನಗೋಸ್ಕರ ನಾನು ಇಷ್ಟೊಂದೆಲ್ಲ ಕಷ್ಟಪಟ್ಟರೆ ಮತ್ತೆ ಇನ್ನೂ ಪರ್ಸನಲ್ ಲೈಫ್ ಅಂತೆ. ಈ ಥರ ಮಾತಾಡಿದ್ರೆ ನನಗೆ ಕೋಪ ಬರ್ತಿದೆ ನೋಡು. ಇನ್ಮೇಲಾದರೂ ನೆಟ್ಟಗೆ ಹುಷಾರಾಗೋದು ಕಲ್ತ್ಕೊ. ಇದು ಈ ಥರ ಎಲ್ಲ ಟೆನ್ಷನ್ ಮಾಡಿಕೊಂಡು ಸ್ಟ್ರೆಸ್ ತಗೊಂಡು ಮತ್ತೆ ತಲೆ ಸುತ್ತಿ ಬಿದ್ದರೆ ಡಾಕ್ಟ್ರು ನನ್ನನ್ನು ಬಂದು ಕ್ಯಾಕರ್ಸಿ ಉಗಿತಾರೆ. ನೀನೇ ಹೇಳ್ತಿದ್ಯಲ್ಲ ಇಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡಿ ಯಾಕೆ ಇಷ್ಟೆಲ್ಲ ಮಾಡಿಸಿದ್ರಿ ಅಂತ. ಅಷ್ಟೆಲ್ಲ ಮಾಡಿದ್ದಕ್ಕಾದ್ರೂ ಟೆನ್ಷನ್ ಮಾಡ್ಕೋದೆ ತಗೊಂಡೆ ಟೆನ್ಷನ್ ತಗೊಳ್ದೆ ಹುಷಾರಾಗೋದು ಕಲ್ತ್ಕೊ. ಇದೇ ಥರ ನೀನು ಮುಂದೆ ಇದ್ದರೆ ನನ್ನ ಹತ್ರ ಗಲಾಟೆ ಮಾಡ್ತಾನೆ ಇರ್ತೀಯ. ನಾನು ರೂಮಲ್ಲಿ ಹೋಗಿ ಮಲ್ಕೊಂಡಿರ್ತೀನಿ, ನೀನು ರೆಸ್ಟ್ ತಗೋ.
ಇದ್ದಿದ್ದಂಗೆ ಹೇಳಿದ್ರೆ ಇವ್ನಿಗೆ ಎಷ್ಟು ಕೋಪ ಬರುತ್ತೆ ನೋಡು. ನನ್ನೊಬ್ಳಿಗೋಸ್ಕರ ಇಷ್ಟೊಂದೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ಊರಲ್ಲಿ ವ್ಯವಸಾಯ ಮಾಡೋದು, ಅಂಗಡಿಗಳು ಎಲ್ಲ ಬಿಟ್ಟು ಬಂದು ಎಷ್ಟೆಲ್ಲ ಖರ್ಚು ಮಾಡಿ ನನಗೆ ಕಾಪಾಡ್ಕೊಂಡಿದ್ದಾನೋ ಏನೋ. ಇವಾಗ ಅದು ಅಲ್ಲದೆ ಇವರಿಬ್ಬರು ಚೆನ್ನಾಗಿರಲಿ ಅಂತ ಮದುವೆ ಮಾಡಿಸಿದ್ರೆ ಈಗ ಇಲ್ಲಿಗೆ ಬಂದು ನನ್ನ ನೋಡ್ಕೊಳ್ಳೋದೇ ಆಗಿದೆ ಇವರಿಗೆ. ಇನ್ನು ನಾನು ಇಷ್ಟಪಟ್ಟಿದ್ದೆಲ್ಲ ಆಯಿತು, ಛೀ ನಾನು ಸತ್ತೋಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಇವಾಗ ಮತ್ತೆ ಇವ್ರ ಮಧ್ಯದಾಗ ಬಂದು ಇವ್ರ ಬಾಳನ್ನ ಅತಂತ್ರ ಮಾಡ್ತಿದ್ದೀನ ನಾನು. ಯಾಕಾದರೂ ಬದುಕಿಸ್ಕೊಂಡೆ ಪುನಿ. ಇದೇನಕ್ಕ ಈ ಥರ ಮಾತಾಡ್ತಿದ್ಯಾ? ಅವರಿಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ಅವರು ನಿನ್ನನ್ನು ಬದುಕಿದ್ರೆ ಸಾಕು ಅಂತ ಎಷ್ಟೆಲ್ಲ ಕಷ್ಟಪಟ್ಟು ಬದುಕಿಸ್ಕೊಂಡ್ರೆ ಅವ್ರ ಮನ್ಸಿಗೆ ಬೇಜಾರಾಗೋ ಥರ ಮಾತಾಡ್ದಲ್ಲಕ್ಕ. ಹುಷಾರಾಗಿ ನಮ್ಮ ಕಣ್ಮುಂದೆ ಓಡಾಡಿದ್ರೆ ಅಷ್ಟೇ ಸಾಕಕ್ಕ. ನಿನ್ಗೆ ಇದು ಯಾಕೆ ಅರ್ಥ ಆಗ್ತಿಲ್ವೋ ಏನೋ. ನೀನು ಇನ್ನೂ ಅವ್ರನ್ನ ಬರೀ ಇದೇ ಥರ ರೇಗಿಸ್ತಾನೆ ಇದೀಯಾ. ನೀವೇನು ಮಾತಾಡಿದ್ರಿ ಅಕ್ಕ? ಬಂದ್ಯಾ ರೂಪ, ನೀನಾದರೂ ಬಂದ್ಯಾ? ಎಲ್ಗೋಗಿದ್ದೆ ಇಷ್ಟೊತ್ತಿನ ತನಕ? ಸ್ನಾನ ಮಾಡೋಕ್ಕೆ ಹೋಗಿದ್ದೆ. ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ನೀವು ಪುನೀತ್ ಜಗಳ ಆಡೋದು ಕೇಳಿಸ್ತು. ಏನು ನೋಡೋಣ ಅಂತ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಿದ್ದೆ. ನೀವು ಮಾತಾಡಿದ ತಪ್ಪಲ್ವಾ ಅಕ್ಕ? ತಪ್ಪಂತ ನನಗೆ ಅನ್ನಿಸ್ತಿಲ್ಲ ರೂಪ. ಒಂದೆಲ್ಲ ಖರ್ಚು ಮಾಡಿ ಇಷ್ಟು ದಿನ ಟೈಮ್ ವೇಸ್ಟ್ ಮಾಡಿಕೊಂಡು ನನ್ನನ್ನು ಕಾಪಾಡಿದ್ದೀರ. ಇವಾಗ ಮತ್ತೆ ನಾನು ನಿಮ್ಮಿಬ್ಬರು ಮಧ್ಯೆ ಬರ್ತಿದ್ದೀನಿ ಅನ್ನೋ ಫೀಲ್ ಆಗ್ತಿದೆ, ನಂಗೆ ಗಿಲ್ಟಿ ಫೀಲ್ ಆಗ್ತಿದೆ. ಯಾಕೆ ನನ್ನನ್ನು ಕಾಪಾಡಿ ನನ್ನನ್ನು ಅತಂತ್ರ ಸ್ಥಿತಿಗೆ ತಂದ್ರಿ? ಹೋಗಿದ್ರೆ ಹೋಗ್ತಿತ್ತು.
ಏನು ನನ್ನ ಒಬ್ಬ ನಾನೇನಂತ ನನ್ನಿಂದ ಏನು ಉದ್ಧಾರ ಆಗೋದಿತ್ತು ಹೇಳು? ಒಂದೆರಡು ತಿಂಗಳು ನನ್ನನ್ನು ಮರೆಯೋವರೆಗೂ ಸುಮ್ಮನೆ ಆಗ್ತಿದ್ರು, ಮರ್ತ ಮೇಲೆ ಸರಿ ಹೋಗ್ತಿತ್ತು. ಅವಾಗ ನೀವಿಬ್ಬರಾದ್ರೂ ಚೆನ್ನಾಗಿರ್ತಿದ್ರಲ್ವಾ? ಇವಾಗ ಯಾಕೆ ನನ್ಗೆ ಈ ಥರ ಅತಂತ್ರ ಸ್ಥಿತಿ ಮಾಡಿದ್ರಿ ಹೇಳು ಅಂತ ನೀನು ಅನ್ಕೋತಿದ್ಯಾ ಅಕ್ಕ? ಅವ್ರು ನೀನು ಇದ್ರೆ ಸಾಕು, ನೀನು ಬದುಕಿದ್ರೆ ಸಾಕಂತ ಅವ್ರು ಅನ್ಕೋತಿದ್ದಾರೆ. ಇಲ್ಲಿ ಅತಂತ್ರ ಆಗೋದೇನಿದೆ? ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋದ್ರೆ ಅಷ್ಟೇನೆ. ಇಲ್ಲಿ ಇನ್ನೇನಿದೆ? ಜಗಳ ಆಡೋಕ್ತಾನೆ ಏನಿರುತ್ತೆ ಹೇಳು? ನಾನು ನಿಮ್ಮ ಮಧ್ಯೆ ಯಾವ ಥರ ಜಗಳನೂ ಆಗಲ್ಲ. ನಾನು ನಿಮ್ಗೆ ಆ ಭರವಸೆ ಕೊಡ್ತೀನಿ. ಸುಮ್ಮನೆ ಈ ಥರ ಎಲ್ಲ ಮಾತಾಡಿ ಸ್ಟ್ರೆಸ್ ತಗೊಂಡು ಮತ್ತೆ ತಲೆನೋವು ಬಂದರೆ ನಿಜವಾಗೂ ಈ ಸರಿ ಡಾಕ್ಟ್ರು ಬೈತಾರೆ ನೋಡಿ. ಈಗಷ್ಟೇ ಪುನಿಗೆ ಬೇಜಾರಾಗೋ ಥರ ಮಾತಾಡಿ ಬೇ ಅವರು ಬೇಜಾರಾಗಿ ಕೂತಿದ್ದಾರೆ. ಮತ್ತೆ ನನ್ನನ್ನು ಬೇಜಾರು ಮಾಡಿಸ್ಬೇಡಿ ನೀವು. ನನಗೋಸ್ಕರ ನೀವಿಬ್ಬರು ಯಾಕೆ ಇಷ್ಟು ತ್ಯಾಗ ಮಾಡ್ತೀರಾ? ನೀವಿಬ್ಬರು ಚೆನ್ನಾಗಿದ್ದಿದ್ರೆ ಇಷ್ಟೊತ್ತಿಗೆ ನಿಮ್ಮ ಮಗು ಆಗ್ತಿತ್ತಲ್ಲ. ನಾವು ಇಲ್ಲಿಗೆ ಬಂದು ಒಂದೂವರೆ ವರ್ಷದ ಮೇಲೆ ಆಯ್ತಂತಲ್ಲ, ಹತ್ತತ್ರ ಎರಡು ವರ್ಷ ಆಗ್ತಿದೆ, ಇಷ್ಟೊತ್ತಿಗೆ ಒಂದು ಮಗು ಆದರೂ ಆಗ್ತಿತ್ತಲ್ಲ. ಯಾಕೆ ನಿಮ್ಮ ಪರ್ಸನಲ್ ಲೈಫೆಲ್ಲ ತ್ಯಾಗ ಮಾಡಿ ನನಗೋಸ್ಕರ ಇಬ್ಬರು ಇಷ್ಟೊಂದು ಕಷ್ಟಪಡ್ತಿದ್ರಾ ಅಂತ ಹೇಳ್ತಿದ್ದೀನಿ. ಗೋಸ್ಕರ ಇಷ್ಟೊಂದು ಯಾಕೆ ಕಷ್ಟಪಟ್ರಿ ನೀವು ಅಂತ ಕೇಳ್ತಿದ್ದೀರಲ್ಲ, ನಿಮ್ಮನ್ನು ಬದುಕಿಸ್ಕೊಳ್ಳೋಕ್ಕೋಸ್ಕರ ಕಷ್ಟಪಟ್ಟಿರೋದು. ನಿಮ್ಮ ಮೇಲೆ ಅತಿಯಾದ ಪ್ರೀತಿ ಇರೋದ್ರಿಂದನೇ ಪುನಿ ನೀವು ಬದುಕಿದ್ರೆ ಸಾಕು, ನೀವು ನಮ್ಮ ಕಣ್ಮುಂದೆ ಇದ್ದರೆ ಸಾಕು, ನೀನು ಜೀವಂತವಾಗಿದ್ದರೆ ಸಾಕು ಅಂತ ಅವ್ರು ಹಗಲು ರಾತ್ರಿ ಕಷ್ಟಪಟ್ಟು ಊರ್ಗ ಊರಿಗೆಲ್ಲ ಮಾವಂಗೆ ಫೋನ್ ಮಾಡಿ ದುಡ್ಡೆಲ್ಲ ಹೊಂದಿಸ್ಕೊಂಡು ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ಆದರೆ ಇವತ್ತು ನೀನು ಒಂದು ಮಾತಾಡ್ಬಿಟ್ಟು ಪುನಿನ ಬೇಜಾರು ಮಾಡಿಸ್ದೆ, ಇದು ನನಗೂ ಸರಿ ಕಾಣಲಿಲ್ಲ ಅಕ್ಕ. ನೀವು ಮಾತಾಡಿದ ತಪ್ಪು. ಸುಮ್ಮನೆ ಈ ಥರ ಮಾತಾಡಿ ಸುಮ್ಮನೆ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋತಿದ್ದೀರ. ರೆಸ್ಟ್ ತಗೊಳ್ಳಿ. ಈ ಥರ ಮಾತಾಡೋದಾದರೆ ಪುನಿ ಇನ್ಮೇಲೆ ನಿಮ್ಮ ಹತ್ರ ಮಾತಾಡೋದಿಲ್ಲ ನೋಡಿ. ನೀವು ಹೇಳಿದ್ರಲ್ಲ ಆ ಅತಂತ್ರ ಬಾಳು ನೀವಾಗೆ ನೀವೇ ತಂದ್ಕೋತೀರ. ಈ ಥರ ಮಾತಾಡಿ ಪುನಿನ ದೂರ ಮಾಡ್ಕೋಬೇಡಿ. ನಿಮಗೋಸ್ಕರನೇ ಇಷ್ಟೆಲ್ಲ ಮಾಡಿರೋದು. ನಿಮ್ಮ ಮೇಲೆ ಪ್ರೀತಿ ಇರೋದಕ್ಕೆ, ಕಾಳಜಿ ಇರೋದಕ್ಕೆ, ಜವಾಬ್ದಾರಿ ಇರೋದಕ್ಕೆ, ಹೆಂಡ್ತಿ ಅನ್ನೋ ಜವಾಬ್ದಾರಿ ಇರೋತ್ತಿಗೆ ಅವರು ನಿಮ್ಗೆ ಇಷ್ಟೊಂದೆಲ್ಲ ಮಾಡಿರೋದು. ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ ನಿಮ್ಮನ್ನು ಉಳಿಸ್ಕೊಳ್ಳೋಕ್ಕೆ. ನೀವು ಈ ಥರ ಎಲ್ಲ ಮಾತಾಡಿ ಅವ್ರನ್ನ ಕಡೆಗಣಿಸ್ಬೇಡಿ ಅಕ್ಕ. ಅವರು ತುಂಬ ಬೇಜಾರಾಗಿದ್ದಾರೆ. ಮುಂದೆ ನೀನು ಇದೇ ಥರ ಮಾತಾಡಿದ್ರೆ ಅವರೇ ಬೇಜಾರಾಗೋದಲ್ಲ, ನಾನೇ ನಿನ್ನ ಹತ್ರ ಮಾತಾಡಲ್ಲ ಅಷ್ಟೇ ನೋಡು. ಇದು ಇದೇ ಲಾಸ್ಟ್ ನಿಂಗೆ ಹೇಳ್ತಿದ್ದೀನಿ, ಈ ಥರ ಎಲ್ಲ ಮಾತಾಡಬೇಡಿ. ನಿಮ್ಮಿಬ್ಬರ ಮಧ್ಯೆ ನಾನು ಬಂದಿರೋದು, ನಮ್ಮಿಬ್ಬರ ಮಧ್ಯೆ ನೀವು ಬಂದಿಲ್ಲ, ಅದು ನೆನಪಿಸ್ಕೊಳ್ಳಿ. ನಾವು ಚೆನ್ನಾಗಿರ್ಬೇಕು ಅಂದರೆ ನೀವು ಈ ಥರ ನಿಮ್ಮಿಬ್ಬರ ಮಧ್ಯೆ ನಾನು ಬಂದೆ ಈ ಥರದ್ದೆಲ್ಲ ಮಾತಾಡೋದು ಬಿಟ್ಟರೆ ಮಾತ್ರ ನಮ್ಮ ಮೂವರ ಜೀವನ ಮುಂದೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಇದೇ ಥರ ಯೋಚನೆ ಮಾಡಿದ್ರೆ ಮಾತ್ರ ನಮ್ಮ ಮೂವರ ಜೀವನ ಯಾವತ್ತೂ ಚೆನ್ನಾಗಿರಲ್ಲ, ಎಲ್ಲರೂ ಆಡ್ಕೊಳ್ಳೋ ಥರ ಆಗುತ್ತೆ. ನಾವಿಷ್ಟು ದಿನ ಕಷ್ಟಪಟ್ಟು ಪುನಿ, ಅದರಲ್ಲೂ ಪುನಿಯವ್ರು ಕಷ್ಟಪಟ್ಟು ನಿಮ್ಮನ್ನು ಬದುಕಿಸ್ಕೊಂಡಿದ್ದಕ್ಕೂ ಯಾವ ಸಾರ್ಥಕನೂ ಇಲ್ದಂಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದು ಕಲ್ತ್ಕೊಳ್ಳಿ. ಯಾರು ಯಾರ ಮಧ್ಯದಾಗೂ ಬಂದಿಲ್ಲ, ಯಾರಿಗೆ ಏನಾಗಬೇಕು, ಯಾರ ಜೀವನದಲ್ಲಿ ಯಾರು ಬರ್ಬೇಕಂತಿರುತ್ತೋ ಎಲ್ಲ ದೇವರೇ ನಿರ್ಣಯಿಸಿರ್ತಾನೆ. ಅದೇ ಥರನೇ ಆಗಿದೆ. ಸುಮ್ಮನೆ ನೀವು ಇದೆಲ್ಲ ಕಾ ಮಾತಾಡಿ ಇದನ್ನ ಮನ್ಸಿಗೆ ಬೇಜಾರು ಮಾಡಿಸ್ಬೇಡಿ. ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ. ನೀವು ರೋ ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿದ್ರೆ ಅಷ್ಟೇ. ಅದೆಲ್ಲ ಹಿಂಗೆ ಆಗಬೇಕಂತಿತ್ತು, ಅದಕ್ಕೆ ನೀವು ಒಬ್ಬರು ಮಧ್ಯವರ್ತಿ ಆಗಿದ್ರೆ ಅಷ್ಟೇ. ನಾನು ಪುನಿ ಲೈಫಲ್ಲಿ ಬರಬೇಕಿತ್ತು, ಅವ್ರ ಹೆಂಡ್ತಿ ಆಗಬೇಕಿತ್ತಂತ ನನ್ನ ಲೈಫಲ್ಲಿ ಬರ್ದಿತ್ತು, ನನ್ನ ಹಣೆ ಬರ್ದಲ್ಲೇ ಅನಿಸುತ್ತೆ. ನೀವು ಅದಕ್ಕೊಬ್ಬರು ಮಧ್ಯವರ್ತಿಯಾಗಿ ಬಂದು ನನ್ನನ್ನು ಅವರನ್ನು ಸೇರಿಸಿದ್ರೆ ಅಷ್ಟೇ. ಅದನ್ನು ಬಿಟ್ಟು ಇದು ನೀವಾಗಿ ನೀವೇನು ಬೇಕು ಅಂತ ಮಾಡಿದ್ದಲ್ಲ. ನಮ್ಮ ಜೀವನದಲ್ಲಿ ಈ ಥರ ಆಗಬೇಕಂತ ಇತ್ತು, ಅದಾಗಿದೆ ಅಷ್ಟೇ. ಸುಮ್ಮನೆ ನೀವೇನೇನೋ ಮಾತಾಡಿ ತಲೆ ಕೆಡಿಸ್ಕೋಬೇಡಿ. ಈಗ ರೆಸ್ಟ್ ತಗೊಳ್ಳಿ. ಸರಿ ಸರಿ, ನಾನು ಇನ್ಮೇಲೆ ಈ ಥರ ಮಾತಾಡಲ್ಲ. ನಾನು ಮಾತಾಡಿದ ತಪ್ಪಾಯಿತು. ಪ್ಲೀಸ್ ಪುನಿಗೆ ಹೋಗಿ ಊಟನೋ ತಿಂಡಿನೋ ನೋಡೋಗು. ಅವನು ಊಟನೂ ಮಾಡಿದ್ನೋ ಇಲ್ವೋ.
ಸರಿ, ಇವತ್ತು ಅವ್ರು ಯಾರ ಜೊತೆನೂ ಮಾತಾಡಲ್ಲ, ನಿಮ್ಮ ಜೊತೆನೆಲ್ಲ ನನ್ನ ಜೊತೆನೂ ಮಾತಾಡಲ್ಲ. ರೂಮ್ಗೆ ಹೋಗಿ ಬಾಕ್ಲು ಹಾಕೊಂಡಿದ್ದು ನೋಡ್ಲಿಲ್ವಾ? ಇಲ್ಲೇ ಕೂತ್ಕೋತೀನಿ, ನೀವು ಸ್ವಲ್ಪ ರೆಸ್ಟ್ ತಗೊಳ್ಳಿ, ಮಲ್ಕೊಳ್ಳಿ. ಈ ಥರ ಕೂತ್ಕೊಂಡಿದ್ರೆ ಏನಾದರೂ ಒಂದು ಮಾತಾಡ್ತಿರ್ತೀರ. ನಾನು ಹೋಗಿ ನರ್ಸ್ನ ಕರ್ಕೊಂಬರ್ತೀನಿ. ಸರಿ ರೂಪಾ. ನೀನು ನನಗೋಸ್ಕರ ಯೋಚನೆ ಮಾಡ್ತಿದ್ಯಾ ಪುನಿ? ನಾನು ನಿನ್ನ ಮುಂದಿನ ಜೀವನ ಚೆನ್ನಾಗಿರ್ಬೇಕಂತ ನಾನು ಯೋಚನೆ ಮಾಡ್ತಿದ್ದೀನಿ. ಇದು ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ?